Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ಮೂವತ್ತೊಂದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಶತ್ರುಗಳು ನನಗೆ ರಹಸ್ಯವಾಗಿ ಒಡ್ಡಿದ ಬಲೆಯೊಳಗೆ ಸಿಕ್ಕಿ ಬೀಳದಂತೆ
ನನ್ನನ್ನು ಕಾಪಾಡು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಸೈತಾನನು ನಮಗೆ ವಿರೋಧವಾಗಿ ಅನೇಕ ಬಲೆಗಳನ್ನು ಅವನೇನ್ ಮಾಡುವವನಾಗಿದ್ದಾನೆ, ಕೊಂಡು ಬರುವವನಾಗಿದ್ದಾನೆ. ಕೇಡಿನ ಬಲೆಗಳನ್ನು ಕೊಂಡು ಬರುವವನಾಗಿದ್ದಾನೆ. ರೋಗ ಅನ್ನುವ ಬಲೆಯನ್ನು ಅವನು ಕೊಂಡು ಬರುವವನಾಗಿದ್ದಾನೆ. ಆದರೆ ದೇವರು ಅವನು ಕೊಂಡು ಬರುವಂತ ಎಲ್ಲ ವಿಧವಾದ ಬಲೆಗಳಿಂದ ದೇವರು ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ, ಬಿಡಿಸುವವರಾಗಿದ್ದಾರೆ. ನಮ್ಮ ಕೆಲಸ ಕಾರ್ಯಗಳಲ್ಲಿ ಅನೇಕ ಒಂದು ಶೈತಾನನು ಬಲೆಗಳನ್ನು ಕೊಂಡು ಬರುವವನಾಗಿದ್ದಾನೆ. ನಾವು ಹೋಗುವಂತ ಮಾರ್ಗಗಳಲ್ಲಿ, ಬರುವಂತ ಮಾರ್ಗಗಳಲ್ಲಿ ಅವನು ಸೋಲಿನ ಒಂದು ಬಲೆಗಳನ್ನ, ಕೇಡಿನ ಬಲೆಗಳನ್ನ ಅವನು ಕೊಂಡು ಬಂದು ನಮ್ಮನ್ನ ಕುಗ್ಗಿಸುವವನಾಗಿದ್ದಾನೆ. ಆದರೆ ಪ್ರೀತಿಯುಳ್ಳ ದೇವಜನರೇ, ದೇವರು ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ, ಎಲ್ಲ ವಿಧವಾದ ಕೇಡಿನ ಬಲೆಗಳಿಂದ, ಸೈತಾನನು ಕೊಂಡು ಬರುವಂತ ಎಲ್ಲ ಕೇಡಿನ ಬಲೆಗಳಿಂದ ದೇವರು ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ, ಬಿಡಿಸುವವರಾಗಿದ್ದಾರೆ. ನಾವು ಹೋಗುವಂತ ಮಾರ್ಗಗಳನ್ನ ಸರಾಗ ಮಾಡಿ ದೇವರು ನಮ್ಮನ್ನು ನಡೆಸುವವರಾಗಿದ್ದಾರೆ. ನಮ್ಮ ಕೆಲಸ ಕಾರ್ಯಗಳಲ್ಲಿ ಅನೇಕ ತಡೆಗಳಿರಬಹುದು, ಆದರೆ ದೇವರು ಆ ಎಲ್ಲಾ ತಡೆಗಳನ್ನ ನೀಗಿಸಿ ನಮ್ಮನ್ನು ನಡೆಸುವುದಕ್ಕೆ ಕರ್ತನು ಉತ್ತಮನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ದೇವರೇ, ನೀನು ಅವರನ್ನು ಆಶೀರ್ವಾದ ಮಾಡು ಸ್ವಾಮಿ. ಸೈತಾನನು ಅವರಿಗೆ ವಿರೋಧವಾಗಿ ಅನೇಕ ಬಲೆಗಳನ್ನು ಕೊಂಡು ಬರುವಾಗ ಎಲ್ಲ ಕೇಡಿನ ಬಲೆಗಳಿಂದ ಬಿಡುಗಡೆ ಮಾಡಿ ನಡೆಸು ದೇವ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.